ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ಇಬ್ಬರು ಬೈಕ್ ಸವಾರರು ಸ್ಥಳದಲ್ಲೇ ಸಾವು, ಮೂವರಿಗೆ ಗಂಭೀರ ಗಾಯ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಅಡಗೂರು ಬಳಿ ಘಟನೆ. ಚಿಕ್ಕತಾರಹಳ್ಳಿ ಪವನ್, ಟಿ ನರಸೀಪುರದ ಸಂತೋಷ್ ಮೃತರು. ಲಗ್ನ ಪತ್ರಿಕೆ ನೀಡಲು ಮೈಸೂರು ಕಡೆಯಿಂದ ಬರ್ತಾ ಇದ್ದ ಸಂತೋಷ್ ಮಗುವನ್ನ ಆಸ್ಪತ್ರೆಗೆ ತೋರಿಸಿ ವಾಪಸ್ಸಾಗ್ತಾ ಇದ್ದ ಪವನ್ ಪವನ್ ಅವರ ಎರಡು ವರ್ಷದ ಮಗುವಿಗೆ ಚೇಳು ಕಡಿದಿತ್ತು. ಸ್ಥಳಕ್ಕೆ ಚನ್ನರಾಯಪಟ್ಟಣ ನಗರ ಪೊಲೀಸರು ಭೇಟಿ ಪರಿಶೀಲನೆ. ಲಗ್ನ ಪತ್ರಿಕೆ ನೀಡೋದಕ್ಕೆ ಮೈಸೂರು ಕಡೆಯಿಂದ ಬರ್ತಾ ಇದ್ದ ಯುವಕ ಹಾಗೆ ಮಗುವನ್ನ ಚೇಳು ಕಡಿದ ಕಾರಣ ಆಸ್ಪತ್ರೆಗೆ ತೋರಿಸಿ ವಾಪಸ್ಸಾಗ್ತಾ ಇದ್ದಂತಹ ವ್ಯಕ್ತಿಯ ಬೈಕ್ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಇಬ್ಬರೂ ಸ್ಥಳದಲ್ಲೇ ಸಾವನ್ನಪ್ಪಿದಂತಹ ಘಟನೆ ನಡೆದಿದೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಅಡಗೂರು ಬಳಿ ಒಂದು ಘಟನೆ ನಡೆದಿದೆ. ಇಪ್ಪತ್ತ ನಾಲ್ಕು ವರ್ಷದ ಪವನ್ ಹಾಗೆ ಟಿ ನರಸೀಪುರದ ಸಂತೋಷ್ ಮೃತ ದುರ್ದೈವಿಗಳು. ಅವರ ಎರಡು ವರ್ಷದ ಮಗುವಿಗೆ ಚೇಳು ಕಡಿದಿತ್ತು. ಪವನ್ ಅವರ ಎರಡು ವರ್ಷದ ಮಗುವಿಗೆ ಚೇಳು ಕಡಿದಿತ್ತು. ಹಾಗಾಗಿ ಮಗುವನ್ನ ಆಸ್ಪತ್ರೆಗೆ ತೋರಿಸಿ ಪವನ್ ವಾಪಸ್ಸಾಗ್ತಾ ಇದ್ರು. ಇನ್ನು ಮೈಸೂರು ಕಡೆಯಿಂದ ತಮ್ಮ ವಿವಾಹದ ಆಮಂತ್ರಣ ಪತ್ರಿಕೆಯನ್ನ ನೀಡೋದಕ್ಕೆ ಸಂತೋಷ್ ಅವರು ಬರ್ತಾ ಇದ್ರು. ಪರಸ್ಪರ ಇಬ್ಬರ ಬೈಕ್ ಡಿಕ್ಕಿಯಾಗಿದೆ. ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಘಟನೆಯಲ್ಲಿ ಮೂವರಿಗೆ ಗಂಭೀರ ಗಾಯಗಳಾಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಸ್ಥಳಕ್ಕೆ ಚನ್ನರಾಯಪಟ್ಟಣ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.